ಅಧೀರ ಹಾಗೂ ಮೃತ್ಯುಂಜಯ ಇಬ್ಬರೂ ಆಫೀಸ್ ತಲುಪಿದರು. ಇಬ್ಬರೂ ಸಹ ಒಟ್ಟಿಗೆ ಆಫೀಸ್ ಒಳಗೆ ನಡೆದು ಬರುತ್ತಿದ್ದರೆ ಅಲ್ಲಿದ್ದ ಸ್ಟಾಫ್ಗಳೆಲ್ಲ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ಕುಳಿತಿದ್ದರು. ಎಲ್ಲರ ಕಣ್ಣುಗಳಲ್ಲಿಯೂ ಅವರಿಬ್ಬರನ್ನು ಹೀಗೆ ನೋಡಿ ಮೆಚ್ಚುಗೆ ವ್ಯಕ್ತವಾಗಿತ್ತು. CEO cabin ತಲುಪುವವರೆಗೂ ಮೃತ್ಯುಗೆ ಸಿಗುತ್ತಿದ್ದ ಗೌರವ ಅಧೀರಾಗೂ ಸಿಗುತ್ತಿತ್ತು. ಮಾರ್ನಿಂಗ್ ವಿಶ್ ಮಾಡಿದ ಎಲ್ಲರಿಗೂ ವಿಶ್ ಮಾಡುತ್ತಾ ಕ್ಯಾಬಿನ್ ತಲುಪಿದರು. ಒಳಗೆ ಬಂದ ಮೃತ್ಯು ಅವಳನ್ನು ತನ್ನ ಸೀಟಿನಲ್ಲಿ ಕೂರಿಸಿದ ಕೂಡಲೇ, ಮೃತ್ಯು ಇದೇನು ಮಾಡ್ತಾ ಇದ್ದೀರಾ ಎಂದು ಗೊಂದಲದಿಂದಲೇ ಕೇಳಿದಳು ಅಧೀರ. ಸಾರಿ ಅದಿ, ಇವತ್ತು ನನಗೆ ಆಫೀಸ್ ವರ್ಕ್ನಲ್ಲಿ ನಿನ್ನ ಸಹಾಯ ಬೇಕಾಗಿತ್ತು, ಅದಕ್ಕೆ ನಿನ್ನ ಇಲ್ಲಿ ಕರ್ಕೊಂಡು ಬಂದಿದ್ದು. ಹೇಳ್ದೆ ಕರ್ಕೊಂಡು ಬಂದೆ ಅಂತ ಬೇಜಾರಾಗಬೇಡ ಎಂದವನು ಅವಳ ಕೈಗೆ ಅಕೌಂಟ್ಸ್ ಫೈಲ್ ಒಂದನ್ನು ಕೊಟ್ಟು, 3 ದಿನದ ಹಿಂದೆ ಈ ಫೈಲ್ನ ಒಬ್ಬರಿಗೆ ಚೆಕ್ ಮಾಡೋಕೆ ಅಂತ ಕೊಟ್ಟಿದ್ದೆ. ಬಟ್ ಅವರು ಇದನ್ನು ಕಂಪ್ಲೀಟಾಗಿ ಚೆಕ್ ಮಾಡೋಕ್ಕೆ ಅಟ್ಲೀಸ್ಟ್ ಒಂದು ವಾರ ಆದರೂ ಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ನನಗೆ ಅಷ್ಟೆಲ್ಲ ಟೈಮ್ ಇಲ್ಲ, ಅದಕ್ಕೆ ಇದನ್ನು ಸ್ವಲ್ಪ ನೋಡ್ತೀಯಾ? ಅಷ್ಟರಲ್ಲಿ ನನಗೆ ಬೇರೆ ಇರೋ ಕೆಲಸದ ಕಡೆ ಗಮನ ಕೊಡ್ತೀನಿ ಎಂದು ರಿಕ್ವೆಸ್ಟ್ ಮಾಡುವಂತೆ ಹೇಳಿದಾಗ ಇಲ್ಲ ಅನ್ನೋಕೆ ಮನಸ್ಸಾಗಲಿಲ್ಲ ಅವಳಿಗೆ. ಹಿಂದಿನ ದಿನ ಪೂರ್ತಿ ತನಗಾಗಿ ಎಂದು ಅವನು ತನ್ನ ಕೆಲಸವನ್ನು ಕೂಡ ಬಿಟ್ಟು ಬಂದಿದ್ದು ನೆನಪಿದ್ದ ಕಾರಣ ಇವತ್ತು ಅವನ ಮೇಲೆ ಆಫೀಸ್ ವರ್ಕ್ ಜಾಸ್ತಿ ಆಗಿರುತ್ತೆ ಅನ್ನೋದನ್ನು ಅರಿತುಕೊಂಡು, ಸರಿ ನನಗೆ ಸಾಲ್ವ್ ಮಾಡೋಕ್ಕಾದರೆ ಮಾಡಿಕೊಡ್ತೀನಿ ಎಂದು ಒಪ್ಪಿಕೊಂಡು ಅವನಿಂದ ಫೈಲ್ ಪಡೆದುಕೊಂಡು ನೋಡೋಕೆ ಶುರು ಮಾಡಿದಳು. ಮದುವೆಗೂ ಮೊದಲು ಕಂಪನಿಗಳಿಗೆ ಕೆಲಸಕ್ಕೆ ಹೋದ ಎಕ್ಸ್ಪೀರಿಯನ್ಸ್ ಇದ್ದ ಕಾರಣ ಅಧೀರಾಗೆ ಈ ವಿಷಯದಲ್ಲಿ ಗೈಡ್ ಮಾಡೋ ಅಗತ್ಯನೇ ಇರಲಿಲ್ಲ. ಅವಳು ಫೈಲ್ ತೆಗೆದುಕೊಂಡ ಮೇಲೆ ಅವಳ ಎದುರಿಗೆ ಇದ್ದ ಸೋಫಾದ ಮೇಲೆ ನೆಪ ಮಾತ್ರಕ್ಕೆ ಯಾವುದೋ ಫೈಲ್ ಒಂದನ್ನು ಹಿಡಿದು ಅವಳನ್ನೇ ನೋಡುತ್ತಾ ಸುಮ್ಮನೆ ಕುಳಿತ ಮೃತ್ಯು. ಅದಾದ ಸ್ವಲ್ಪ ಸಮಯಕ್ಕೆ ಲಾಸ್ಟ್ ಇಯರ್ ಫೈಲ್ಸ್ ಕೂಡ ಬೇಕು ಎಂದು ತಾನೇ ತರಿಸಿಕೊಂಡು, ಮೃತ್ಯು ನಾನು ನಿಮ್ಮ ಲ್ಯಾಪ್ಟಾಪ್ ಯೂಸ್ ಮಾಡ್ಬೋದಾ ಎಂದು ಪರ್ಮಿಷನ್ ಕೇಳಿದವಳನ್ನು ನೋಡಿ, ಈ ಕಂಪನಿನೇ ನಿಂದು ಕಣೆ, ಹಾಗಿದ್ಮೇಲೆ ನನ್ನ ಲ್ಯಾಪ್ಟಾಪ್ ತಗೊಳ್ಳೋಕೆ ಪರ್ಮಿಷನ್ ಬೇಕಾ ಎಂದು ಹೇಳಿದವನ ಮಾತಿಗೆ ಮುಗುಳು ನಕ್ಕು ಎಲ್ಲವನ್ನೂ ಟ್ಯಾಲಿ ಮಾಡುತ್ತಾ ಕೆಲಸದಲ್ಲಿ ಮುಳುಗಿ ಹೋದಳು. ಅವಳ ಮೃದುವಾದ ಬೆರಳುಗಳು ಲ್ಯಾಪ್ಟಾಪ್ ಮೇಲೆ ಆಡುತ್ತಿದ್ದರೆ ಅವಳನ್ನೇ ಮೈಮರೆತು ನೋಡುತ್ತಿದ್ದ ಮೃತ್ಯು, ನೀನೊಂಥರ ಆಲ್ ಇನ್ ಒನ್ ಪ್ಯಾಕೇಜ್ ಥರ ಕಣೆ, ಯಾವ ಕೆಲಸ ಕೊಟ್ಟರೂ ಬರಲ್ಲ ಅನ್ನೋ ಮಾತೇ ಇರಲ್ಲ ನಿಂಗೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ನಕ್ಕನು. ಕೆಲವು ಗಂಟೆಗಳ ನಂತರ ಮೃತ್ಯುವಿನ ಕ್ಯಾಬಿನ್ ಒಳಗೆ ಬಂದ ಅಮೃತ CEO ಸೀಟಿನಲ್ಲಿ ತನ್ನ ಅತ್ತಿಗೆ ಕುಳಿತಿರುವುದನ್ನು ನೋಡಿ ಆಶ್ಚರ್ಯವಾಗಿತ್ತು. ನಂತರ ಅವಳ ಎದುರಿಗೆ ಕುಳಿತಿದ್ದ ಮೃತ್ಯುವಿನ ಬಳಿ ನಡೆದು ಬಂದವಳು, ಹೇ ಅಣ್ಣ, ಏನೋ ಇದು, ಅತ್ತಿಗೆಗೆ ಯಾಕೆ ಕೆಲಸ ಕೊಟ್ಟಿದೀಯಾ? ನಿನಗೆ ವರ್ಕ್ಲೋಡ್ ಜಾಸ್ತಿ ಇತ್ತು ಅಂದರೆ ತರುಣ್ಗೆ ಹೇಳಬೇಕು ತಾನೆ. ಪಾಪ ಅದಕ್ಕೆ ಅವ್ರಿಗೆ ಮನೇಲಿ ಕೆಲಸ ಮಾಡಿನೇ ಸಾಕಾಗಿರುತ್ತೆ, ಅದ್ರ ಮಧ್ಯ ಇದು ಬೇರೆನಾ?
ಅಷ್ಟಕ್ಕೂ ಆಫೀಸ್ ವರ್ಕ್ ಎಲ್ಲ ಅತ್ತಿಗೆಗೆ ಗೊತ್ತಿದೆಯೋ ಗೊತ್ತಿಲ್ವೋ ಎಂದು ಹೇಳುತ್ತಾ ಅಧೀರಾ ಮುಖ ನೋಡಿದರೆ ಕೆಲಸ ಮಾಡುತ್ತಿದ್ದವಳ ಮುಖ ನಿಮಿಷದಿಂದ ನಿಮಿಷಕ್ಕೆ ಗಂಟಾಗುತ್ತಿರುವುದನ್ನು ಗಮನಿಸಿ, ಪಾಪ ಕಣೋ, ಅವರಿಗಿದೆಲ್ಲ ಇಷ್ಟ ಆಗ್ತಾ ಇಲ್ಲ ಅನ್ಸುತ್ತೆ, ನೋಡು ಮುಖ ಹೇಗೆ ಮಾಡ್ಕೊಂಡಿದ್ದಾರೆ ಎಂದು ಅಮ್ಮು ಬೇಸರದಲ್ಲಿಯೇ ಹೇಳುತ್ತಿದ್ದರೆ, ನಿನ್ಗೆ ಹೇಗೆ ಬೇಕೋ ಹಾಗೆ ಇಮ್ಯಾಜಿನ್ ಮಾಡ್ಕೋಬೇಡ, ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಂಡು ನೋಡು ಎಂದು ತಂಗಿಯನ್ನು ಸಮಾಧಾನ ಮಾಡುತ್ತಿರುವಾಗಲೇ ಬಾಗಿಲಿಗೆ ಯಾರೋ ಬಂದಂತೆ ಸದ್ದು ಕೇಳಿಸಿದಾಗ ಇಬ್ಬರು ಅತ್ತ ಕಡೆ ನೋಡಿದರು. ಅಹಂಕಾರವೇ ತನ್ನ ಸ್ವತ್ತು ಎನ್ನುವಂತೆ ಮುಖ ಮಾಡಿ ಪ್ರಣತಿ ನಿಂತಿದ್ದಳು. ಅವಳನ್ನು ನೋಡಿ ಅಮ್ಮು ಮುಖ ತಿರುಗಿಸಿದರೆ ಮೃತ್ಯು ಒಂದು ರೀತಿಯಾಗಿ ನಗುತ್ತಾ, ಓ ಪ್ರಣತಿ, ನಿಂಗೋಸ್ಕರನೇ ಕಾಯ್ತಾ ಇದ್ದೆ, ಬಾ ಒಳಗೆ ಎಂದು ತಾನೇ ಕರೆದನು. ಓಹ್ ಹೌದಾ ಎಂದು ನಗುತ್ತಲೇ ಹೇಳಿ ಮೃತ್ಯುವಿನ ಪಕ್ಕವೇ ಮೈಗೆ ಮೈ ತಾಗುವಂತೆ ಕುಳಿತಳು. ಇಷ್ಟು ಹೊತ್ತು ತನ್ನ ಕೆಲಸದಲ್ಲಿ ಮುಳುಗಿ ಹೋಗಿದ್ದ ಅಧೀರಾ ತಲೆ ಎತ್ತಿ ತನ್ನ ಎದುರಿಗೆ ಇರುವವರನ್ನು ನೋಡಿದ ಕೂಡಲೇ ಅಧೀರಾ ಹುಬ್ಬುಗಳು ಬೆಸೆದುಕೊಂಡಿದ್ದವು. ಅಂದು ಮೃತ್ಯುವಿನ ಅಣ್ಣ ಸೂರ್ಯನ ಕನಸಾದ ಪ್ರಾಜೆಕ್ಟ್ ತಮ್ಮ ಕೈ ಸೇರಿದ ಖುಷಿಯಲ್ಲಿ ಮನೆಯಲ್ಲಿಯೇ ಪಾರ್ಟಿ ಆರ್ಗನೈಸ್ ಮಾಡಿದ್ದಾಗ ಆ ಪಾರ್ಟಿಗೆ ಪ್ರಣತಿ ಬಂದಿದ್ದು, ತನ್ನನ್ನು ಹಳ್ಳಿಗುಗ್ಗು ಎಂದು ಆಡಿಕೊಂಡು ನಕ್ಕಿದ್ದು, ತನ್ನ ಮುಂದೆಯೇ ಮೃತ್ಯುವಿಗೆ ತನ್ನ ಪ್ರಪೋಸಲ್ ರಿಜೆಕ್ಟ್ ಮಾಡಿ ಇವಳನ್ನ ಮದುವೆ ಆಗಿದ್ದೀಯಲ್ಲ ಎಂದೆಲ್ಲ ಹೇಳಿ ಅವಮಾನವಾಗುವ ರೀತಿ ಮಾತಾಡಿದ ಮಾತುಗಳು ಅಧೀರಾ ಇನ್ನೂ ಮರೆತಿರಲಿಲ್ಲ. ಹಾಗಾಗಿಯೇ ಪ್ರಣತಿಯನ್ನು ಅಲ್ಲಿ ನೋಡಿ ಅವಳ ಹುಬ್ಬು ಗಂಟಾಗಿತ್ತು. ಅದರಲ್ಲಿಯೂ ಅವಳು ಮೃತ್ಯುವಿಗೆ ಅಂಟಿಕೊಂಡು ಕುಳಿತಿರುವುದನ್ನು ನೋಡುತ್ತಿದ್ದ ಹಾಗೆ ಮೃತ್ಯುವಿನ ಕಡೆ ಗಂಭೀರವಾಗಿ ನೋಡಿದಳು ಅಧೀರಾ. ಅದು ಹೇಗಿತ್ತು ಎಂದರೆ ನೇರವಾಗಿ ಮೃತ್ಯುವಿಗೆ ವಾರ್ನಿಂಗ್ ಕೊಡುವಂತೆಯೇ ಇತ್ತು. ಅವಳ ಆ ಒಂದು ನೋಟವೇ ಸಾಕಿತ್ತು ಮೃತ್ಯುವಿಗೆ ಅರ್ಥವಾಗಲು. ಮತ್ತೆ ಅಲ್ಲಿ ಒಂದೇ ಒಂದು ನಿಮಿಷವೂ ಕೂರದೆ ಎದ್ದು ಅಧೀರಾ ಪಕ್ಕ ಬಂದು ನಿಂತನು. ಇತ್ತ ಕಡೆ CEO ಚೇರ್ನಲ್ಲಿ ಅಧೀರಾ ಕುಳಿತಿರುವುದನ್ನು ನೋಡಿದ ಪ್ರಣತಿ, ಹೋಗಿ ಹೋಗಿ ಈ ಹಳ್ಳಿಗುಗ್ಗುನ ತನ್ನ ಸೀಟಲ್ಲಿ ಕೂರಿಸಿದ್ದಾನಲ್ಲ ಈ ಜೈ, ಇವನಿಗೆ ನಿಜವಾಗ್ಲೂ ತಲೆ ಕೆಟ್ಟಿದೆ ಅನಿಸುತ್ತೆ ಎಂದು ಬೈದುಕೊಂಡೇ ಕ್ಯಾಬಿನ್ ಒಳಗೆ ಬಂದವಳಿಗೆ ಅವಳು ಕೊಟ್ಟ ಒಂದೇ ಒಂದು ಲುಕ್ಗೆ ತನ್ನಿಂದ ಎದ್ದು ದೂರ ಹೋಗಿ ಕುಳಿತವನ ನಡೆ ಅವಳ ಈಗೋಗೆ ಹರ್ಟ್ ಮಾಡಿತ್ತು. ಆದರೂ ಅದನ್ನು ನೇರವಾಗಿ ತೋರಿಸಿಕೊಳ್ಳಲು ಆಗದೆ ತನ್ನಲ್ಲೇ ಹಲ್ಲು ಕಡಿಯುತ್ತಾ ಸುಮ್ಮನೆ ಕುಳಿತಳು. ಈ ಕಡೆ ತನ್ನ ಒಂದೇ ಒಂದು ನೋಟದಲ್ಲಿಯೇ ಎಲ್ಲವನ್ನೂ ಅರ್ಥ ಮಾಡಿಕೊಂಡು ತನ್ನ ಪಕ್ಕ ಬಂದು ನಿಂತವನನ್ನು ನೋಡಿ ಅಧೀರಾಗೆ ಹೇಳತೀರದ ಖುಷಿಯಾಗಿತ್ತು. ಒಮ್ಮೆ ಅವನ ಕಡೆ ಮೆಚ್ಚುಗೆಯ ನೋಟ ಹರಿಸಿ ನಂತರ, ರೀ ತಗೊಳ್ಳಿ, ನೀವು ಕೊಟ್ಟಿದ್ದ ಕೆಲಸ ಕಂಪ್ಲೀಟ್ ಆಗಿದೆ. ಆ್ಯಂಡ್ 30 ಲಕ್ಷದಷ್ಟು ಅಮೌಂಟ್ ವೇರಿಯೇಷನ್ ಬರ್ತಾಯಿದೆ. ಇದೆಲ್ಲ ಬೇಕು ಅಂತಲೇ ಮಾಡಿರೋ ಥರ ಇದೆ. ಇಷ್ಟು ಅಮೌಂಟ್ ತೆಗೆದಿರೋದು ಗೊತ್ತಾಗಬಾರ್ದು ಅಂತಲೇ ಮಾಡಿರೋ ಕೆಲಸ ಇದು. ಅದಕ್ಕೆ ಒಂದಕ್ಕೊಂದು ಟ್ಯಾಲಿ ಆಗ್ತಾ ಇರಲಿಲ್ಲ ಎಂದು ಅವನ ಮುಂದೆ ಲ್ಯಾಪ್ಟಾಪ್ ಹಿಡಿದು ಎಲ್ಲವನ್ನೂ ವಿವರಿಸಿದಳು ಅಧೀರ. ಅವಳು ಹಾಗೆ ಹೇಳಿದ್ದನ್ನು ಕೇಳಿ ಅಮ್ಮು ಕೂಡ ಅವಳ ಬಳಿ ಓಡಿ ಬಂದು ಚೆಕ್ ಮಾಡಿದಳು. ಅಧೀರ ಹೇಳಿದ ಮೇಲೆ ಅವಳು ಹೇಳುತ್ತಿರುವುದು ಸರಿ ಅನಿಸಿತು. ಹೌದು ಅದಕ್ಕೆ, ನೀವು ಹೇಳ್ತಾ ಇರೋದು ನಿಜ. ಆದರೆ ಅದಕ್ಕೆ ಇದೆಲ್ಲ ನಿಮ್ಗೆ ಹೇಗೆ ಮಾಡೋಕೆ ಬರುತ್ತೆ? ನಿಮ್ಗೆ ಇಷ್ಟು ಚೆನ್ನಾಗಿ ಆಫೀಸ್ ವರ್ಕ್ ಕೂಡ ಬರುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನೀವೊಂಥರ ಸೂಪರ್ ವುಮೆನ್ ಎಂದು ಮನಸಾರೆ ಅವಳನ್ನು ಹೊಗಳಿ ಅದೇ ಖುಷಿಯಲ್ಲಿ ಅವಳ ಕೆನ್ನೆಗೆ ಮುತ್ತು ಕೂಡ ಕೊಟ್ಟರೆ ಅವಳ ಎಕ್ಸೈಟ್ಮೆಂಟ್ ನೋಡಿ ಮುಗುಳು ನಕ್ಕಳು ಅಧೀರ. ಮತ್ತೆ ನನ್ನ ಹೆಂಡ್ತಿನ ಏನು ಅಂದ್ಕೊಂಡಿದ್ಯಾ ಅಮ್ಮು? ಮಿಸ್ಸಸ್ ಮೃತ್ಯುಂಜಯ ಅಂದರೆ ಸುಮ್ಮನೆನಾ? ಮಾಡ್ರನ್ ಡ್ರೆಸ್ ಹಾಕಿ ಸ್ಟೈಲಾಗಿ ರೆಡಿಯಾಗಿ ಮೇಕಪ್ ಮಾಡ್ಕೊಂಡು ಬಂದ ತಕ್ಷಣ ಅವರಿಗೆಲ್ಲ ಗೊತ್ತಿರುತ್ತೆ ಅನ್ನೋ ತಪ್ಪು ಕಲ್ಪನೆಯಲ್ಲಿಯೇ ಕೆಲವರು ಜನ ಬದುಕ್ತಾ ಇರ್ತಾರೆ. ಅದು ಅಲ್ಲದೆ ಕೆಲವರು ಹಳ್ಳಿಯಿಂದ ಬಂದ ಹುಡುಗಿ ಅಂತ ಡಿಗ್ರೇಡ್ ಮಾಡಿ ಮುಖ ನೋಡಿ ಮೊಳ ಹಾಕೋರು ಕೂಡ ನಮ್ಮ ಸುತ್ತಮುತ್ತನೇ ಇರ್ತಾರೆ. ಇವತ್ತವರಿಗೆಲ್ಲ ಸರಿಯಾದ ಉತ್ತರ ಸಿಕ್ಕಿರುತ್ತೆ ಅನಿಸುತ್ತೆ, ಯಾರ್ಯಾರ ಯೋಗ್ಯತೆ ಏನು ಅನ್ನೋದು ಎಂದು ಅಷ್ಟು ಮಾತನ್ನು ಪ್ರಣತಿಯನ್ನು ನೋಡಿಕೊಂಡೇ ಹೇಳಿದ್ದ ಮೃತ್ಯು. ಅವನು ತನಗೆ ಹೇಳುತ್ತಿರುವುದು ಎಂದು ಪ್ರಣತಿಗೆ ಅರ್ಥವಾದರೂ ಸಹ ಅವನಿಗೆ ತೋರಿಕೆಯ ನಗು ನೀಡಿ ಸುಮ್ಮನೆ ನಿಂತಿದ್ದಳು. ಮೃತ್ಯುವಿನ ಮಾತು ಕೇಳಿದ ನಂತರ ಹೀಗೆ ಏಕಾಏಕಿ ಆಫೀಸ್ಗೆ ಕರೆದುಕೊಂಡು ಬಂದು ಯಾಕಾಗಿ ತನಗೆ ಈ ಕೆಲಸ ವಹಿಸಿದ್ದು ಎನ್ನುವುದು ಅಧೀರಾಗೆ ಈಗ ಅರ್ಥವಾಗಿತ್ತು. ತಗೋ ಪ್ರಣತಿ, ಈ ಫೈಲ್ ಕಂಪ್ಲೀಟಾಗಿ ಚೆಕ್ ಮಾಡೋಕ್ಕೆ ಒಂದು ವಾರ ಆದರೂ ಬೇಕು, ಸ್ವಲ್ಪ ಹೆಲ್ಪ್ ಮಾಡು ಅಂತ ನಾನು ಕೇಳ್ತಾ ಇದ್ದಲ್ಲ, ಈಗ ನೋಡು ಅದನ್ನ ನನ್ನ ಹೆಂಡತಿ ಬರೀ ಅರ್ಧ ದಿನದಲ್ಲಿ ಮಾಡಿ ಮುಗಿಸಿದ್ದಾಳೆ. ಇದರಲ್ಲೂ ಏನಾದರೂ ಡೌಟ್ ಇದ್ದರೆ ಅವಳನ್ನೇ ನೇರವಾಗಿ ಕೇಳ್ಬೋದು, ನಿಂಗೆ ಅರ್ಥ ಆಗೋ ರೀತಿ ಮತ್ತೆ ಹೇಳ್ಕೊಡೋಕ್ಕೂ ರೆಡಿ ಎಂದು ಹೆಮ್ಮೆಯಿಂದ ಅಧೀರ ಹೆಗಲನ್ನು ಬಳಸಿದರೆ ಪ್ರಣತಿ ಕೋಪದಲ್ಲಿ ಕುದ್ದು ಹೋಗಿದ್ದಳು. What rubbish, ನಾನು ಇವಳತ್ರ ಹೇಳಿಸ್ಕೊಳ್ಳೋದಾ? ಆದರೂ ಇವಳು ನೋಡೋಕೆ ಸಿಂಪಲ್ಲಾಗಿ ಕಾಣಿಸಿದ್ರು ನಾನು ಅಂದ್ಕೊಂಡಷ್ಟು ದಟ್ಟಿಯಲ್ಲ. ಇವಳನ್ನು ಹಳ್ಳಿಗುಗ್ಗು ಅಂತ ಅಂಡರ್ ಎಸ್ಟಿಮೇಟ್ ಮಾಡಿ ತಪ್ಪು ಮಾಡಿಬಿಟ್ಟೆ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡರೂ ಹೊರಗೆ ಅದನ್ನು ತೋರಿಸಿಕೊಳ್ಳದೆ, thanks Adira, ಇದನ್ನ ಮಾಡೋಕೆ ಆಗದೆ ಜೈ ಹತ್ರ ಸಹಾಯ ಕೇಳಿದ್ದೆ, ಬಟ್ ನೀನಿಷ್ಟು ಈಸಿಯಾಗಿ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಎಂದು ತೋರಿಕೆಯಿಂದಲೇ ಹೊಗಳಿ ಅಲ್ಲಿಂದ ಸರಿದು ಹೋಗಿದ್ದಳು.
ಬಂದ ಕೆಲಸ ಆಗಿದ್ದರಿಂದ ಅಲ್ಲಿಯೇ ತನಗೆ, ಅಧೀರಾಗೆ ಹಾಗೂ ಅಮ್ಮು ಮೂವರಿಗೂ ಊಟ ತರಿಸಿದನು ಮೃತ್ಯು. ಮೂರು ಜನ ಒಟ್ಟಿಗೆ ಕೂತು ಪ್ರಣತಿ ಉರಿದುಕೊಂಡು ಹೋದ ಬಗ್ಗೆಯೇ ಮಾತಾಡುತ್ತಾ ನಗುತ್ತಾ ಊಟ ಮುಗಿಸಿದರು. ಅದಿ, ಆವತ್ತು ಪಾರ್ಟಿಯಲ್ಲಿ ಅವಳು ಹಾಗೆಲ್ಲ ಮಾತಾಡಿದಾಗ ನಾನು ಅವಳಿಗೇನೂ ಮಾಡದೆ ಸುಮ್ಮನೆ ಆಗಿದ್ದು ಇದೇ ಕಾರಣಕ್ಕೆ. ಆಗಲೇ ನೀನು ಏನು, ನಿನ್ನ ಕೆಪಾಸಿಟಿ ಏನು ಅನ್ನೋದನ್ನು ಹೇಳೋದಕ್ಕಿಂತ ಅವಳ ಕಣ್ಮುಂದೆನೇ ಪ್ರೂವ್ ಮಾಡಿ ತೋರಿಸ್ಬೇಕು ಅಂತ ಈ ದಿನಕ್ಕೋಸ್ಕರ ತುಂಬ ದಿನದಿಂದ ಕಾಯ್ತಾ ಇದ್ದೆ. ಫೈನಲಿ ಇವತ್ತು ಆ ದಿನ ಬಂತು. ಸ್ಲಿಪ್ಪರ್ನ ಶಾಲ್ನಲ್ಲಿ ಸುತ್ತು ಹೊಡೆದಷ್ಟೇ ಅವಳಿಗೆ ಅವಮಾನ ಆಗಿರುತ್ತೆ ಎಂದು ಮೃತ್ಯು ಹೇಳಿಕೊಂಡೇ ಊಟ ಮುಗಿಸಿ ಅಧೀರಾಳನ್ನು ಸೇಫಾಗಿ ಮನೆಗೆ ಕಳುಹಿಸಿಕೊಟ್ಟಿದ್ದನು. ಇತ್ತ ಕಡೆ ಮಟಮಟ ಮಧ್ಯಾಹ್ನದಲ್ಲಿ ತಲೆ ಮೇಲೆ ಭಾರವಾದ ವಸ್ತುವನ್ನು ಹೊತ್ತುಕೊಂಡು ವಯಸ್ಸಾದ ಹೆಂಗಸಿನ ರೀತಿ ಹಳೆಯ ಕಾಟನ್ ಸೀರೆ ಉಟ್ಟುಕೊಂಡು ಮಣ್ಣು ರೋಡಿನಲ್ಲಿ ನಡೆಯುತ್ತಿದ್ದವಳಿಗೆ ತನ್ನ ಅವಸ್ಥೆ ನೋಡಿ ಕೋಪ ಬರುತ್ತಿತ್ತು ವಿದಿಶಾಗೆ. ಎಂದೂ ಸೀರೆ ಉಟ್ಟಿ ಅಭ್ಯಾಸವೇ ಇಲ್ಲದವಳಿಗೆ ಆ ಮಣ್ಣಿನ ರೋಡಿನಲ್ಲಿ ತಲೆಯ ಮೇಲೆ ಅಷ್ಟು ಭಾರವಾದ ವಸ್ತುವನ್ನು ಸಹ ಹೊತ್ತುಕೊಂಡು ನಡೆಯೋದಕ್ಕೆ ತುಂಬಾನೇ ಕಷ್ಟವಾಗುತ್ತಿತ್ತು ಅವಳಿಗೆ. ಹಣೆ ಮುಖದ ಮೇಲೆ ಹರಿಯುತ್ತಿದ್ದ ಬೆವರನ್ನು ಒರೆಸಿಕೊಂಡು ಪಕ್ಕದಲ್ಲಿ ತನಗೂ ಇದಕ್ಕೂ ಸಂಬಂಧವೇ ಇಲ್ಲದವನ ರೀತಿ ತನ್ನಿಂದ 3 ಅಡಿ ದೂರದಲ್ಲಿ ನಡೆದು ಬರುತ್ತಿದ್ದ ಅನಿಲ್ನನ್ನು ನೋಡಿ ಕೋಪ ಬರುತ್ತಿತ್ತು. ಏ ಅನಿಲ್, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ನನಗಿದೆಲ್ಲ ಆಗಲ್ಲ ಅಂತ ಎಷ್ಟು ಹೇಳಿದ್ರೂ ಕೇಳದೆ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದು ಅಲ್ಲದೆ ಸ್ವಲ್ಪ ಕೂಡ ಸಹಾಯ ಮಾಡದೆ ಹಾಗೆ ಹೋಗ್ತಾ ಇದೆಯಲ್ಲ. ನೋಡು, ಈ ತಲೆ ಮೇಲಿರೋ ಭಾರನ ಸ್ವಲ್ಪ ಕಮ್ಮಿ ಮಾಡು, ಇದನ್ನ ಬಂದು ಹಿಡ್ಕೊ ಎಂದು ತನ್ನ ಕಿವಿಯಲ್ಲಿ ಸಿಕ್ಕಿಸಿಕೊಂಡ ವೈರ್ಲೆಸ್ ಬ್ಲೂಟೂತ್ ಮೂಲಕ ಹೇಳುತ್ತಿದ್ದಳು. ಹೇ ಲೂಸ್ ಥರ ಆಡಬೇಡ, ನಾನು ನಿನಗೆ ಸಹಾಯ ಮಾಡಿದರೆ ನಾನು ಮಾಡಿದ ಪ್ಲ್ಯಾನ್ ಎಲ್ಲ ಹಾಳಾಗುತ್ತೆ. ನಾನು ಹೇಳಿದ ಅಂಗಡಿ ಹತ್ರದಲ್ಲೇ ಇದೆ, ನಾನು ಹೇಳ್ಕೊಟ್ಟ ಹಾಗೇ ಅವ್ರ ಮುಂದೆ ಆ್ಯಕ್ಟ್ ಮಾಡು. ಹೇಗೆ ಮಾಡಬೇಕು ಅನ್ನೋದನ್ನು ಅಲ್ಲೇ ನಿನ್ನ ಎದುರಿಗಿರೋ ಮರದ ಹತ್ರ ನಿಂತ್ಕೊಂಡು ಗೈಡ್ ಮಾಡ್ತೀನಿ, ಸ್ವಲ್ಪ ಕೂಡ ಡೌಟ್ ಬರದೇ ಇರೋ ಹಾಗೆ ಮ್ಯಾನೇಜ್ ಮಾಡು ಎಂದು ಹೇಳಿ ಒಂದಷ್ಟು ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಮರದ ಮರೆಯಲ್ಲಿ ಹೋಗಿ ನಿಂತ. ಹಣೆಯ ಮೇಲೆ ಹರಿಯುತ್ತಾ ಇದ್ದ ಬೆವರನ್ನು ತನ್ನ ಸೀರೆಯ ಸೆರಗಿನಿಂದ ಒರೆಸಿಕೊಂಡು ತಲೆಯ ಮೇಲೆ ಇದ್ದ ವಸ್ತುವನ್ನು ಕೆಳಗೆ ಇಳಿಸಿ ಅಂಗಡಿಯ ಮುಂದೆ ಕುಳಿತುಕೊಳ್ಳೋಕೆ ಅಂತ ಹಾಕಿಸಿದ ಮರದ ಬೆಂಚಿನ ಮೇಲೆ ಸುಸ್ತಾಗಿ ಕುಳಿತವಳು, ಅಕ್ಕ ಯಾರಿದ್ರಿ ಒಳಗೆ, ಕುಡಿಯೋಕೊಂದು ಲೋಟ ನೀರು ಬೇಕಿತ್ತು ಎಂದು ಸೆರಗಿನಲ್ಲಿ ಗಾಳಿ ಬೀಸುತ್ತಾ ಅಲ್ಲಿಂದಲೇ ಕೂಗಿದಳು.
ಅವಳ ಕೂಗಿಗೆ ಅಂಗಡಿಯ ಒಳಗೆ ಇದ್ದ ಮಹಿಳೆ ಅವಳ ಕಡೆ ನೋಡಿದಳು. ನೋಡೋಕೆ ಚಿಕ್ಕ ವಯಸ್ಸಿನ ಹುಡುಗಿಯಂತೆ ಕಾಣಿಸಿದರೂ ಆದರೆ ಉಟ್ಟಿರೋದು ಕಾಟನ್ ಸೀರೆ, ಹಣೆಗೆ ದೊಡ್ಡದಾಗಿ ಇಟ್ಟಿರುವ ಕುಂಕುಮ, ಎರಡೂ ಕೈ ತುಂಬ ಬಳೆ ತೊಟ್ಟಿದ್ದಾಳೆ. ಕತ್ತಿನಲ್ಲಿ ಕರಿಮಣಿ ಸರ ತೂಗುತ್ತಿದ್ದರೆ ಮೂಗಿನಲ್ಲಿ ದೊಡ್ಡದಾದ ಮೂಗುತಿ ಎದ್ದು ಕಾಣಿಸುವಂತೆ ಇತ್ತು. ಮುಡಿಯಲ್ಲಿ ಮಲ್ಲಿಗೆ ಹೂವಿನ ದಿಂಡು ಸುತ್ತಿ ತುರುಬು ಕಟ್ಟಿದ್ದಾಳೆ. ಎಲೆ ಅಡಿಕೆ ಹಾಕಿದ್ದ ಪ್ರಭಾವದಿಂದ ಬಾಯೆಲ್ಲ ಕೆಂಬಣ್ಣಕ್ಕೆ ತಿರುಗಿತ್ತು. ಆದರೂ ಕೂಡ ಮದುವೆಯಾದ ಹಳ್ಳಿ ಹುಡುಗಿಯಂತೆ ಮುದ್ದಾಗಿ ಕಾಣಿಸುತ್ತಿದ್ದಳು ಹುಡುಗಿ. ತನ್ನನ್ನೇ ಮೇಲಿನಿಂದ ಕೆಳಗಿನವರೆಗೂ ನೋಡುತ್ತಾ ನಿಂತಿದ್ದ ಹೆಂಗಸನ್ನು ನೋಡಿ, ಅಕ್ಕ ಯಾಕೆ ಹಾಗೆ ನನ್ನೇ ನೋಡ್ಕೊಂಡು ನಿಂತ್ಬಿಟ್ಟೆ? ಈ ಬಿಸಿಲಲ್ಲಿ ಬಂದಿದ್ದಕ್ಕೂ ಅದಕ್ಕೂ ಬೆವರು ನೆತ್ತಿಯಿಂದ ಇಳೀತಾ ಇದೆ. ಬೇಗ ಕುಡಿಯೋಕೆ ಒಂದು ಲೋಟ ನೀರು ಕೊಡು ಎಂದು ಕೇಳಿದಾಗ ಅವಳ ಕೈಗೆ ಒಂದು ಚೊಂಬಲ್ಲಿ ನೀರು ಕೊಟ್ಟಳು. ಅವಳು ಪೂರ್ತಿಯಾಗಿ ಕುಡಿದು ಅವಳ ಕೈಗಿಟ್ಟವಳು, ಅಬ್ಬಾ ಈಗ ಜೀವ ಬಂತು ನೋಡು ಎಂದು ನಿಟ್ಟುಸಿರು ಬಿಟ್ಟಳು. ಯಾವೂರು ಕಣಮ್ಮಿ ನಿಂದು, ಏನು ಹೆಸರು? ನೋಡೋಕೆ ನಮ್ಮೂರಿನ ಹುಡುಗಿ ಕಾಣಂಗೆ ಕಾಣ್ತೀಯ, ಆದರೆ ನಿನ್ನ ನೋಡಿದ ನೆನಪೇ ಇಲ್ವಲ್ಲ ನನಗೆ ಎಂದವಳ ಮಾತಿಗೆ, ಓ ನಿಮ್ಮದು ಕೂಡ ಮುರುಕ್ನಳ್ಳಿನಾ? ಕೇಳಿ ತುಂಬ ಖುಷಿಯಾಯ್ತು ನೋಡು. ನನ್ನ ಹೆಸರು ದಿಶಾ ಅಂತ. ನಾನು ಇತ್ತೀಚೆಗೆ ಮದುವೆ ಆಗಿ ಬಂದಿದ್ದಲ್ವಾ, ಅದಕ್ಕೆ ನಿಂಗೆ ನಾನು ನೋಡಿದ ನೆನಪಿಲ್ಲ. ನನ್ನ ಕಷ್ಟ ಹೇಳ್ಕೊಳ್ಳೋಕೆ ನಮ್ಮೂರಿನವಳು ಅಂತ ನೀನೊಬ್ಳಾದರೂ ಸಿಕ್ಕಿದ್ಯಲ್ಲ, ಅದೇ ನನ್ನ ಪುಣ್ಯ ನೋಡಿ ಎಂದು ಬಾರದ ಕಣ್ಣೀರನ್ನು ಸೆರಗಿನಿಂದ ಒರೆಸಿಕೊಳ್ಳುತ್ತಾ ಹೇಳಿದರೆ ಆ ಅಂಗಡಿಯ ಹೆಂಗಸಿಗೆ ಗಾಬರಿಯಾಗಿತ್ತು. ಅಯ್ಯೋ ಏನಾಯಿತು ಅಂತ ಹಾಗಳ್ತಾ ಇದೆಯಾ? ಅಳೋ ಅಂಥದ್ದು ಏನಾಯಿತು? ಆ ಊರು ಬಿಟ್ಟು ಇಲ್ಲಿಗೆ ಯಾಕೆ ಬಂದಿರೋದು ಎಂದು ಕೇಳಿದವಳ ಮಾತಿಗೆ, ಏನು ಅಂತ ಹೇಳಲಿ ಅಕ್ಕ, ಕಟ್ಕೊಂಡು ಗಂಡ ಅರ್ಧದಲ್ಲೇ ಕೈ ಬಿಟ್ಟು ಹೋದರೆ ಅವನನ್ನೇ ನಂಬ್ಕೊಂಡಿರೋ ಹೆಂಡತಿ ಗತಿ ಏನಾಗಬೇಕು ಹೇಳು? ಹೊಟ್ಟೆಪಾಡಿಗೋಸ್ಕರ ಊರೂರು ಸುತ್ತಿ ಜೀವನ ಮಾಡ್ತಾಯಿದ್ದೀನಿ ಎಂದು ನೊಂದುಕೊಂಡು ನುಡಿದರೆ, ಅಂದರೆ ನಿನ್ನ ಗಂಡ ನಿನ್ನ ಬಿಟ್ಟೋಗ್ಬಿಟ್ನಾ? ಇಷ್ಟು ಚಿಕ್ಕ ವಯಸ್ಸಿಗೆ ಹೆಂಡತಿ ಬಿಟ್ಟು ಹೋಗೋ ಅಂಥದ್ದು ಏನೇ ಬಂದಿತ್ತು ಅವನಿಗೆ? ಗಂಡನ ವಿಷಯ ಬರುತ್ತಿದ್ದ ಹಾಗೆ ತನಗೆ ಬೇಕಾದ ಮಾಹಿತಿ ಪಡೆಯಲು ಇದೇ ಸರಿಯಾದ ಸಮಯ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡ ವಿದಿಶಾ, ಬಿಟ್ಟೋಗಿಲ್ಲ ಅಕ್ಕ, ಮಾಡದೇ ಇರೋ ತಪ್ಪಿಗೆ ಕೊಲೆ ಕೇಸ್ ಹಾಕಿ ಜೈಲ್ಗೆ ಹೋಗೋ ಹಾಗೆ ಮಾಡಿಬಿಟ್ರು ಪಾಪಿಗಳು. ನನ್ನ ಗಂಡನ ಹೆಸರು ಅನಿಲ ಅಂತ, ತುಂಬ ಒಳ್ಳೆ ಮನುಷ್ಯ, ಆದರೆ ಈಗ ಜೈಲಿನಲ್ಲಿ ಕಂಬಿ ಹಿಂದೆ ಕೂತಿದ್ದಾನೆ ಎಂದು ದೊಡ್ಡ ಧ್ವನಿಯಲ್ಲಿ ಅತ್ತವಳು ತನ್ನ ಬ್ಯಾಗಿನಿಂದ ಕೆಲವು ಫೋಟೋ ತೆಗೆದು, ಇಲ್ನೋಡಕ್ಕ, ಇದೇ ಹುಡುಗಿನ ನನ್ನ ಗಂಡನೇ ಗುದ್ದಿ ಸಾಯಿಸಿರೋ ಅಂತ ಕೊಲೆ ಕೇಸ್ನಲ್ಲಿ ಒಳಗೆ ಹಾಕಿದ್ದಾರೆ. ನನ್ನ ಗಂಡ ಅಂಥವನಲ್ಲ, ಈ ಕೊಲೆಗೂ ಅವನಿಗೂ ಯಾವ ಸಂಬಂಧನೂ ಇಲ್ಲ. ಅವರನ್ನು ಬಿಟ್ಬಿಡಿ ಅಂತ ಎಷ್ಟು ಕೇಳಿಕೊಂಡ್ರೂ ಬಿಡ್ತಿಲ್ಲ ಅಕ್ಕ ಎಂದು ಕಣ್ಣೀರು ಸುರಿಸುತ್ತಿದ್ದವಳನ್ನು ನೋಡಿ ಆ ಹೆಂಗಸಿಗೆ ಅಯ್ಯೋ ಪಾಪ ಎಂದು ಅನಿಸಿತು. ಆದರೆ ಮರದ ಮರೆಯಲ್ಲಿ ಅಡಗಿ ನಿಂತು ಅವಳು ಮಾಡುತ್ತಿದ್ದ ಆ್ಯಕ್ಟಿಂಗ್ ಹಾಗೂ ಮಾತುಗಳನ್ನು ಕೇಳಿ ಗಂಭೀರವಾಗಿರುತ್ತಿದ್ದವನ ಮುಖದಲ್ಲೂ ನಗು ತರಿಸಿತು. ಗಂಡನ ಹೆಸರು ರಾಮಪ್ಪ ಅಂತ ಹೇಳು ಎಂದು ಅವನು ಹೇಳಿಕೊಟ್ಟಿದ್ದರೂ ಕೇಳದೆ ತನ್ನ ಹೆಸರನ್ನೇ ಹೇಳಿದ್ದು ಸ್ವಲ್ಪ ಕೋಪ ತರಿಸಿದರೂ ಸುಮ್ಮನೆಯಾಗಿದ್ದ. ಹಳ್ಳಿ ಭಾಷೆಯಲ್ಲಿ ಹೇಗೆಲ್ಲ ಮಾತಾಡಬೇಕು ಎಂದು ಹೇಳಿಕೊಟ್ಟಿದ್ದರೂ ಪೂರ್ತಿಯಾಗಿ ಮಾತಾಡಲು ಬಾರದೆ ಸ್ವಲ್ಪ ಹಳ್ಳಿ ಭಾಷೆಯ ಜೊತೆಗೆ ಸಿಟಿ ಭಾಷೆಯನ್ನು ಸೇರಿಸಿ ಮ್ಯಾನೇಜ್ ಮಾಡುತ್ತಾ ಹಳ್ಳಿ ಹುಡುಗಿಯರ ಬಾಡಿ ಲ್ಯಾಂಗ್ವೇಜ್ ಅನ್ನೇ ಮೇಂಟೈನ್ ಮಾಡಲು ಪರದಾಡುತ್ತಾ ಆ ಹೆಂಗಸಿನ ಜೊತೆ ಮಾತಾಡುತ್ತಿದ್ದವಳನ್ನು ನೋಡಿ ಒಂದು ಕಡೆ ಪಾಪ ಎನಿಸುತ್ತಿತ್ತು. ಇತ್ತ ಕಡೆ ವಿದಿಶಾ ತೋರಿಸಿದ ಆ ಹುಡುಗಿಯ ಫೋಟೋದ ಕಡೆ ಒಮ್ಮೆ ನೋಡಿ ನಂತರ ವಿದಿಶಾ ಕಡೆ ಒಮ್ಮೆ ನೋಡಿದ ಆ ಹೆಂಗಸಿನ ಮುಖದಲ್ಲಿ ಗಾಬರಿ ಇತ್ತು. ಅದನ್ನು ಗಮನಿಸಿದವಳು, ಯಾಕಕ್ಕ ಆ ಪಾಟಿ ಗಾಬರಿ ಆಗ್ತಾ ಇದೆಯಾ, ಏನಾಯಿತು ಎಂದು ಕೇಳಿದಾಗ, ಹೌದು, ನೀನು ಹೇಳಿದ ಹಾಗೆ ಇದು ಆಕ್ಸಿಡೆಂಟ್ ಅಲ್ಲ, ಕೊಲೆನೇ. ಈ ಫೋಟೋದಲ್ಲಿ ಇರೋ ಹುಡುಗಿ ನನಗೆ ತುಂಬ ಚೆನ್ನಾಗಿ ಗೊತ್ತು. ಇವಳ ಹೆಸರು ನೇಹ ಅಂತ. ತುಂಬ ಒಳ್ಳೆ ಹುಡುಗಿ, ಯಾರಿಗೂ ಕೆಟ್ಟದನ್ನು ಬಯಸ್ದವಳಲ್ಲ. ಇವಳು ಸಾಯೋಕ್ಕೂ ಮೊದಲು ನಮಗೆ ತುಂಬ ಸಹಾಯ ಮಾಡಿದ್ಲು. ಅಷ್ಟಕ್ಕೂ ಈ ಹುಡುಗಿ ನಮ್ಮೂರಿನವಳಲ್ಲ, ಅದೇ ಪೇಟೆಯಿಂದ ಅದೇನೋ ಕ್ಯಾಂಪು ಅಂತ ಬರ್ತಾರಲ್ಲ ಆ ಥರ ಬಂದಿದ್ದು ಎಂದು ಆವತ್ತು ತಾನು ನೋಡಿದ ಎಲ್ಲ ವಿಷಯಗಳನ್ನು ಅವಳ ಬಳಿ ಹೇಳಿದಳು. ಕಡೆಗೂ ತಾವು ಅಂದುಕೊಂಡ ಕೆಲಸ ಆಗಿದ್ದರಿಂದ ವಿದಿಶಾ ಹಾಗೂ ಅನಿಲ್ ಇಬ್ಬರ ಮುಖದಲ್ಲೂ ನಗು ಮೂಡಿತು. ಸರಿ ಅಕ್ಕ, ನಿನ್ನಿಂದ ತುಂಬ ಸಹಾಯ ಆಯಿತು. ನನ್ನ ಗಂಡನನ್ನು ಬಿಡಿಸೋಕೆ ದಾರಿ ಸಿಕ್ತು. ಸಾಕ್ಷಿಗೆ ಅಂತ ನಿನ್ನನ್ನು ಕರೆದ್ರೆ ಬರ್ತೀಯಲ್ಲ ಎಂದು ಕೇಳಿದ ಕೂಡಲೇ ಒಮ್ಮೆಲೆ ನಿರಾಕರಿಸಿಬಿಟ್ಟಳು. ಇಲ್ಲ ಇಲ್ಲ, ನಾನು ನೋಡಿದ ಅವ್ರಿಗೆ ಗೊತ್ತಿಲ್ಲ, ಗೊತ್ತಾದರೆ ನಮ್ಮನ್ನು ಸಾಯಿಸ್ಬಿಡ್ತಾರೆ ಅಂತಲೇ ಆ ಊರು ಬಿಟ್ಟು ಈ ಊರಿಗೆ ಬಂದಿರೋದು. ಹೇಗೋ ಇಲ್ಲಿಗೆ ಬಂದು ನಾನು ನನ್ನ ಗಂಡ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ. ಇದ್ರ ಮಧ್ಯ ನಮ್ಮನ್ನು ತರಬೇಡಿ. ಆದರೂ ನೀನು ನೋಡಿದ್ರೆ ನನ್ನ ತಂಗಿ ನೋಡಿದ ಹಾಗಾಗುತ್ತೆ. ಬೇಕಿದ್ದರೆ ನಿನ್ಗೆ ಇನ್ನೊಂದು ಸಹಾಯ ಮಾಡ್ತೀನಿ ಕೇಳು. ಆ ಹುಡುಗಿ ನೇಹ ಸಾಯೋಕ್ಕೂ ಮೊದಲು ಅವಳ ಹತ್ರ ಇದ್ದ ಫೋನ್ನ ಅವಳ ಸ್ನೇಹಿತೆ ಒಬ್ಳಿಗೆ ಕೊಟ್ಟು ಏನೋ ಹೇಳೋದನ್ನು ನೋಡಿದೆ. ನಂಗನ್ಸುತ್ತೆ ನೀನು ಅವಳ ಸ್ನೇಹಿತನ ಹುಡುಕಿ ಕೇಳಿದರೆ ನಿಂಗೇನಾದರೂ ಸಹಾಯ ಆಗ್ಬೋದು ಅಂತ. ನನ್ನಿಂದ ನಿಂಗೆ ಇಷ್ಟೇ ಸಹಾಯ ಮಾಡೋಕ್ಕಾಗೋದು. ಹಾಗೆ ಯಾವುದೇ ಕಾರಣಕ್ಕೂ ಈ ವಿಷಯ ನಿಂಗೆ ಹೇಳಿದ ನಾನೇ ಅಂತ ಎಲ್ಲೂ ಹೇಳಬೇಡ ಎಂದು ಹೆದರಿದ ರೀತಿಯಲ್ಲಿಯೇ ಕೇಳಿದಾಗ, ಆ ಹೆಂಗಸನ್ನು ಲಘುವಾಗಿ ಅಪ್ಪಿದವಳು, ಚಿಂತೆ ಮಾಡಬೇಡ ಅಕ್ಕ, ನಾನು ಎಲ್ಲೂ ಹೇಳಲ್ಲ. ನಿನ್ನಿಂದ ತುಂಬ ಸಹಾಯ ಆಯಿತು. ಇನ್ನೊಂದು ಸಾರಿ ಬಂದಾಗ ಸಿಗ್ತೀನಿ. ತಕ, ಇದನ್ನ ನೀನೇ ಇಟ್ಕ ಎಂದು ತಾನು ತಲೆಯ ಮೇಲೆ ಹೊತ್ತುಕೊಂಡು ಬಂದಿದ್ದ ಒಂದಷ್ಟು ದಿನಸಿ ಸಾಮಾನುಗಳನ್ನು ಅವಳಿಗೆ ಕೊಟ್ಟು ಅಲ್ಲಿಂದ ಹೊರಟು ಬಂದಳು ವಿದಿಶಾ. ಅವಳ ಹಿಂದೆ ಅನಿಲ್ ಕೂಡ ಹೊರಟನು. ಮುಂದುವರಿಯುವುದು.